ರೆಕಾರ್ಡಿಂಗ್ ಕೊಡು.
ಇದು ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಖಜಾಂಚಿಯವರಾದಂಥ ನಂಜುಂಡಣ್ಣನವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಾವೆಲ್ಲ ಅವ್ರಿಗೆ ಹರ್ಷಿ ಹಾರೈಸೋಣ. ವರ್ಷ ಪೂರ್ತಿ ಆರೋಗ್ಯವಾಗಿರ್ಲಿ, ಜನಸೇವೆ ಮಾಡಲಿ, ಕನ್ನಡಾಂಬೆ ಸೇವೆ ಮಾಡಲಿ ಅಂತ ಅವ್ರಿಗೆ ಪ್ರೀತಿಯಿಂದ ಹರ್ಷಿ ಹಾರೈಸುವುದ್ರ ಮೂಲಕ ಅವ್ರಿಗೆ ಶುಭಾಶಯಗಳು ಕೋರೋಣ.
ನೋಡಿ ಹಿಂಗೆ ಅದಕ್ಕೆ ಅಲ್ಲಾಡಿಸ್ರಿ ಕೈನ ನೋಡು.
ನಂಜುಂಡಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಕಟ್ ಮಾಡು, ರೆಕಾರ್ಡಿಂಗ್ ಕೊಡು. ಚೂರು ಹೇಳ್ತಾ ಇದೀನಿ ಅವಾಗಿಂದ.
ಕಸಿ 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 ಅಲ್ಲೇ ನಿಂತಲ್ಲಿ. ಜೈ ಚಾಮುಂಡೇಶ್ವರಿಗೆ, ಜೈ ಚಾಮುಂಡೇಶ್ವರಿಗೆ, ನಂಜುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನನ್ನೆಲ್ಲ ಆತ್ಮೀಯ ಕನ್ನಡದ ಬಂಧುಗಳಿಗೆ.
ಬೈಲಿ ನೀನು ಮಾಡಿಸು ಹಂಗೆ ಆಯ್ತು ಬಾ. ಇದವ ಹೆಂಗೆ ಹೇಳು ಸರ್ಗೆ ಮಾಡಿಸು ಮಾಡಿಸು.
ಬಾಚಿನ ಬಾ ಬಂಗಾರ.
ಕಟ್ ಮಾಡು. ಹಿಂಗ್ ತಗೊಳ್ಳೋದು ಯಾಕೋ? ಏ ಅಣ್ಣ, ನೀವು ಹೋಗ್ರಿ ಹುಡುಗರು ಇಟ್ಕೊಂಡು.
ಬಸ್ವಾ ಬಸ್ವಾ ಬಸ್ಸು ಬೈಲಿ ಬೇಗ. ಅಲ್ಲಿ ಗಾಡಿ ಗಾಡಿ ಹೋಗಿ ಎತ್ಕೊಳ್ಬೇಕು.
ನೀವು ಹುಡುಗನು ಹುಡುಗನ ನಿಲ್ಸ್ಕೊಳ್ಳಿ ಇನ್ನೊಂದಿಬ್ರ.
ಮರಿಗೌಡ್ರು ಮರಿಗೌಡ್ರು ಎರಡು ವರ್ಷದಿಂದ ಹೇಳಿದ್ರು ನನ್ಗೆ.
ಕಟ್ ಮಾಡು, ಸಾಕು, ಕಟ್ ಮಾಡು.
ಹಾ, ಹಾಕಿ ಮಂಜುಣ್ಣ. ಹಾ, ತಿನ್ನು, ತಿನ್ಬೋದು ಕಣ್, ತಿನ್ನು. ಇದು ಐಸ್ ಕ್ರೀಮ್ ಇಲ್ಲ ಕಣ. ಹಾ, ನೋಡಿ ಹೆಂಗ್ ತಿನ್ನಿಸ್ತಾ ಇದ್ದಾನೆ ನೋಡಿಲಿ.
ಸಾಕು ಬಿಡು.
ಹೋಗಿ ಉಪಾಧ್ಯಕ್ಷ. ಹಾ, ಚೂರಿಲಿ ಚೂರು ತಗೊಳ್ಳಿ.
ಕಟ್ ಮಾಡು.
ಇವತ್ತು ನಮ್ಮ ನಮ್ಮ ಮೈಸೂರು ಭಾಗದ ಯುವ ನಾಯಕರು ಮತ್ತು ನಮ್ಮೆಲ್ಲರಿಗೂ ಸಹ ಮಾರ್ಗದರ್ಶನವನ್ನು ನೀಡಿಕೊಂಡು ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯ ಖಜಾಂಚಿಯಾಗಿ ಸೇವೆ ಸಲ್ಲಿಸ್ತಾ ಇರುವಂಥ, ಸಮಾಜ ಸೇವಕರಾಗಿ ಸಾಕಷ್ಟು ಸೇವೆಗಳನ್ನು ಸಲ್ಲಿಸ್ತಿರುವಂತಹ ನಮ್ಮ ನಂಜುಂಡಣ್ಣವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಒಂದು ವಿಚನ ವಿಶೇಷ ಚೇತನ ಮಕ್ಕಳ ಜೊತೆ ಆಚರಿಸ್ತಿರೋದು ಬಹಳ ಖುಷಿ ವಿಚಾರ. ಯಾಕಂದ್ರೆ ಯಾರು ಎಲ್ಲೆಲ್ಲೋ ಹೋಗಿ ಹುಟ್ಟುಹಬ್ಬನ ಆಚರಿಸ್ಕೊಳ್ಳೋ ಆಚರಿಸ್ಕೋತಾರೆ, ಆದರೆ ವಿಶೇಷವಾಗಿ ಇಂತಹ ಮಕ್ಕಳ ಜೊತೆ ಇಲ್ಲಿ ನಾವು ಒಬ್ಬರಾಗಿ ಒಂದು ಒಂದು ನಮ್ಮ ಹುಟ್ಟುಹಬ್ಬವನ್ನು, ನಮ್ಮ ಸ್ನೇಹಿತರವ್ರ ಹುಟ್ಟುಹಬ್ಬನ ಆಚರಿಸ್ಕೋತಿದ್ದು ಬಹಳ ವಿಶೇಷ ಅಂತ ಹೇಳ್ಬೋದು.
ಈ ಮಕ್ಕಳು ನೋಡಿದ್ರೆ ನಿಮ್ಗೆ ಏನಂತ ಅನ್ಸುತ್ತೆ ಸರ್?
ಇಲ್ಲ, ಯಾಕಂದ್ರೆ ಇವರು ದೇವ್ರ ಮಕ್ಕಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ, ಎಲ್ಲವನ್ನೂ ಇದ್ದು ಇವತ್ತು ಜೀವನ ಮಾಡೋದು ಕಷ್ಟ ಇದೆ. ಆದರೆ ಒಂದೊಂದು ಒಂದು ಸಮಸ್ಯೆಗಳು ಇತ್ಕೊಂಡು ಇವತ್ತು ಜೀವನ ಮಾಡೋದು ಇವರನ್ನ ನೋಡಿ ಕಲಿಬೇಕಾದ್ರೆ ಭಾಳ ಆಕ್ಟಿವ್ ಇದ್ದಾರೆ. ಅವರ ಜೀವನ ಇನ್ನೂ ಸುಖಮಯವಾಗಿ ಒಂದು ಸಾಧನೆಗಳ ಹಾದಿಯಲ್ಲಿ ಅವರ ಜೀವನ ಚೆನ್ನಾಗಿ ನಡೀಲಿ. ಮತ್ತೆ ನಮ್ಮ ನಂಜುಂಡಣ್ಣವ್ರಿಗೂ ನೂರಾರು ವರ್ಷಗಳ ಕಾಲ ಆ, ಭಗವಂತ ಆಯುಷು ಆರೋಗ್ಯ ಕೊಟ್ಟು ಎಲ್ಲವನ್ನು ಸಮೃದ್ಧಿಯನ್ನು ಕೊಟ್ಟು ಭಗವಂತ ತಾಯಿ ಚಾಮುಂಡೇಶ್ವರ ಆಶೀರ್ವಾದದಿಂದ ಇನ್ನು ಹೆಚ್ಚಿನ ಸ್ಥಾನಮಾನ ಅವರು ಸಿಗಲಿ, ಲಭಿಸ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆ ತಂಡದಿಂದ ಅವ್ರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಮತ್ತೆ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ನನಗೆ ತುಂಬಾ ಖುಷಿ ಆಗ್ತಾಯಿದೆ. ನಮ್ಮ ಈ ಒಂದು ಮಕ್ಕಳ ಜೊತೆಯಲ್ಲಿ ಈ ಒಂದು ಹುಟ್ಟುಹಬ್ಬನ ಆಚರಿಸ್ಕೋಬೇಕು ಅಂತಂದರೆ ತುಂಬಾ ಪುಣ್ಯ. ಹಾಗಾಗಿ ನಮಗೆ ತುಂಬ ತುಂಬಾ ಖುಷಿ ಆಗ್ತಾಯಿದೆ. ಇವತ್ತು ಸಂತೋಷ ತಂದುಕೊಟ್ಟಿದೆ. ಯಾಕೆ ಅಂತಂದರೆ ಎಲ್ಲೆಲ್ಲೋ ಬೇರೆ ಕಡೆ ಹೋಗಿ ಆಚರಿಸ್ಕೊಂಡು ಮಾಡೋ ಬದಲು ಈ ಒಂದು ಆಶ್ರಮದಲ್ಲಿ ಮಾಡ್ತಿದ್ದೀವಿ ಅಂತ ತುಂಬ ಖುಷಿ ಆಗ್ತು. ನಮ್ಮ ಹಾಗೆ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆ ಹಾಗೂ ಹೃದಯವಂತ ಬಳಗ ಸ್ನೇಹಿತರುಗಳೆಲ್ಲ ಸೇರಿ ನಮ್ಮ ರಾಜ್ಯಾಧ್ಯಕ್ಷರು ರಾಜಶೇಖರ್ ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಬರ್ತ್ಡೇ ಮತ್ತು ಹುಟ್ಟುಹಬ್ಬನ ಮಕ್ಕಳೆದುರಿಗೆ ಆಚರಿಸ್ಕೊತಿದ್ದೀವಿ. ತುಂಬ ಹೃದಯದ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಇವತ್ತು ನಮ್ಮ ಕ ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜ್ಯ ಖಜಾಂಚಿಯಾದ ನಂಜುಂಡಣ್ಣವ್ರದ್ದು ಹುಟ್ಟುಹಬ್ಬವನ್ನು ಈ ಒಂದು ಆಶ್ರಮದಲ್ಲಿ ಮಾಡ್ತಾಯಿದ್ದೀವಿ. ಮುಂದಿನ ದಿನದಲ್ಲಿ ನಮ್ಮ ನಂಜುಂಡಣ್ಣವ್ರಿಗೆ ತಾಯಿ ಚಾಮುಂಡೇಶ್ವರಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಖಜಾಂಚಿ ಸ್ಥಾನದಲ್ಲಿದ್ದಂಥ ನಂಜುಂಡಣ್ಣವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜ ಜನರ ಸೇವೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ತಾಯಿ ಚಾಮುಂಡೇಶ್ವರಿ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, thank you.